ನಮಸ್ಕಾರ ಸ್ನೇಹಿತರೆ, welcome to Success Tube YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿ, ಬಾಜುರ ಬೆಲ್ ಬಟನ್ನ ಕ್ಲಿಕ್ ಮಾಡಿರಿ. ಇಲ್ಲಿ ನೋಡಿ ಸ್ನೇಹಿತರೆ, R R B group D ಮತ್ತು N T P C question ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೇನೆ ರೀ. ಅಂದರೆ ಇದ್ರ ಮೇಲೆ L C M L C M ಮತ್ತು ಎಚ್ ಸಿ ಎಫ್ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೇನೆ ರೀ. ಓಕೆ, ಅಂದರೆ ಪ್ರೀವಿಯಸ್ ಆಗಿರೋ ಕ್ವಶನ್ ಪೇಪರ್ ಸಾಲ್ವ್ ಮಾಡ್ತಾ ಇದ್ದೇನೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆಗಿರೋ ಕ್ವಶನ್ ಪೇಪರ್ ಸ್ನೇಹಿತರೆ, ಇದು ಲಸ ಮತ್ತು ಮಸ ಮೇಲೆ ಕೇಳಿರೋ ಕ್ವಶನ್ನ ತೊಗೊಂಡಿದ್ದೀನಿ ಸ್ನೇಹಿತರೆ ಇವತ್ತು. ಓಕೆ, ಸ್ಟಾರ್ಟ್ ಮಾಡೋಣ ಹಾಗಿದ್ರೆ ಈಗ. ಓಕೆ, ಒಂದನೇ ಕ್ವಶನ್ ಏನು ಕೇಳಿದಾರೆ ಅಂತ ನೋಡಿ ಸ್ನೇಹಿತರೆ ಈಗ. ಓಕೆ, ನೋಡ್ರಿ, ಒಂದನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ. ಒಂಬತ್ತು, ಎಂಟು, ಹತ್ತು ಮತ್ತು ಹನ್ನೆರಡರಿಂದ ಭಾಗಿಸಿದಾಗ ಪ್ರತಿ ಸಂದರ್ಭದಲ್ಲಿ ಮೂರು ಶೇಷ ಉಳಿಯುವ ಕನಿಷ್ಠ ಸಂಖ್ಯೆಯನ್ನು ಕಂಡುಹಿಡಿ ಅಂತ ಹೇಳಿದಾನೆ ರೀ. ಓಕೆ, ಒಂಬತ್ತು, ಎಂಟು ಮತ್ತು ಹತ್ತರಿಂದ ಭಾಗಿಸಿದಾಗ ಅಂತಂದರೆ ಫಸ್ಟ್ ಒಂಬತ್ತು, ಎಂಟು, ಹತ್ತು ನೋಡ್ರಿ ಲಸ ತೆಗಿಬೇಕ್ರಿ. ಒಂಬತ್ತು, ಎಂಟು, ಹತ್ತು, ಹನ್ನೆರಡರ ಲಸ ತೆಗಿಬೇಕ್ರಿ. ಓಕೆ, ಫಸ್ಟ್ ಎರಡರಲ್ಲಿ ಹೊಡ್ರಿ, ಕಡ್ತಾ ಹೊಡಿಬೇಕು ಸ್ನೇಹಿತರೆ. ಒಂಬತ್ತಕ್ಕೆ ಒಂಬತ್ತು ರೀ, ಎರಡು ನಾಲ್ಕಲೇ ಎಂಟು, ಎರಡು ಐದಲೇ ಹತ್ತು, ಎರಡು ಆರಲೇ ಹನ್ನೆರಡು, ಮತ್ತು ಎರಡರಲ್ಲೇ ಹೋಗುತ್ತೆ ರೀ. ಒಂಬತ್ತಕ್ಕೆ ಒಂಬತ್ತು, ಎರಡು ಎರಡಲೇ ನಾಲ್ಕು, ಐದಕ್ಕೆ ಐದು, ಎರಡು ಮೂರಲೇ ಆರು, ಮತ್ತು ಎರಡರಲ್ಲೇ ರೀ. ಒಂಬತ್ತಕ್ಕೆ ಒಂಬತ್ತು ರೀ, ಎರಡು ಒಂದಲೇ ಎರಡು, ಐದಕ್ಕೆ ಐದು, ಮೂರಕ್ಕೆ ಮೂರು ಐತ್ರಿ. ನೆಕ್ಸ್ಟ್ ಮೂರಲೇ ರೀ, ಮೂರು ಮೂರಲೇ ಒಂಬತ್ತು, ಒಂದಕ್ಕೆ ಒಂದು ರೀ, ಐದಕ್ಕೆ ಐದು, ಮೂರೊಂದಲೇ ಮೂರು. ನೆಕ್ಸ್ಟ್ ಮೂರಲೇ ಸ್ನೇಹಿತರೆ, ಒಂದು ಒಂದು ಐದು ಒಂದು. ನೆಕ್ಸ್ಟ್ ಐದರಲ್ಲೇ ರೀ, ಒಂದು ಒಂದು ಐದು ಒಂದಲೇ ಐದು, ಒಂದು ಉಳಿತ್ರಿ. ಓಕೆ, ಇವಷ್ಟನ್ನು ಗುಣಾಕಾರ ಮಾಡ್ಬೇಕು ಸ್ನೇಹಿತರೆ ಈಗ. ಐದು ಮೂರಲೇ ಹದಿನೈದು, ಹದಿನೈದು ಮೂರಲೇ ನಲವತ್ತೈದು ರೀ, ನಲವತ್ತೈದು ಎರಡಲೇ ತೊಂಬತ್ತು, ತೊಂಬತ್ತೆರಡಲೇ ನೂರ ಎಂಬತ್ತು, ನೂರ ಎಂಬತ್ತೆರಡಲೇ ಮುನ್ನೂರ ಅರವತ್ತು ಆಗುತ್ತೆ ರೀ ಲಸ ಇದ್ರದ್ದು. ಓಕೆ, ಲಸ ಎಷ್ಟು ಬರ್ತಾರೆ ನಮ್ಗೆ? ಮುನ್ನೂರ ಅರವತ್ತು ಬರ್ತಾರೆ. ಓಕೆ, ಲಸ ಮುನ್ನೂರ ಅರವತ್ತು ಬಂತ್ರಿ. ಓಕೆ, ಅವ ಅವ ಏನು ಕೇಳಿದಾನೆ ರೀ, ಪ್ರತಿ ಸಂದರ್ಭದಲ್ಲಿ ಇವು ಮು ನಾಲ್ಕು ಸಂಖ್ಯೆಯಿಂದ ಭಾಗಿಸಿದಾಗ ಪ್ರತಿ ಸಂದರ್ಭದಲ್ಲಿ ಮೂರು ಶೇಷ ಉಳಿಯುವ ಕನಿಷ್ಠ ಸಂಖ್ಯೆ ಏನು? ಓಕೆ, ಕನಿಷ್ಠ ಸಂಖ್ಯೆ ಅಂತಂದಾಗ ಪ್ರತಿ ಸಂದರ್ಭದಲ್ಲಿ ಮೂರು ಶೇಷ ಉಳಿಬೇಕಂತಂದ್ರೆ ಇಲ್ಲಿ ನೋಡ್ರಿ, ಇದು ಒಂಬತ್ತರಿಂದ ಸಂಪೂರ್ಣವಾಗಿ ಬಾ ಹೋಗ್ತದೆ ರೀ, ಎಂಟರಿಂದನ ಬಾ ಹೋಗ್ತದ, ಹತ್ತರಿಂದನ ಬಾ ಹೋಗುತ್ತೆ ರೀ, ಹನ್ನೆರಡರಿಂದನ ಬಾ ಹೋಗುತ್ತೆ. ಓಕೆ, ಮೂರು ಶೇಷ ಉಳಿಬೇಕಾಗಿತ್ತು ಅಂದ್ರೆ ಇದಕ್ಕೆ ಪ್ಲಸನ್ನು ಮೂರು ಕೂಡಿಸ್ಬೇಕಾಗುತ್ತೆ. ಓಕೆ, ಮುನ್ನೂರ ಅರವತ್ತು ಪ್ಲಸ್ ಮೂರು ಕೂಡಿಸ್ರೆ ಎಷ್ಟಾಗತ್ತೆ ರೀ? ಮೂರುನೂರ ಅರವತ್ತ್ಮೂರು ಆಗುತ್ತೆ ಸ್ನೇಹಿತರೆ. ಓಕೆ, ಈ ಸದ್ದ ಒಂಬತ್ತರಿಂದ ಭಾಗಿಸಿದಾಗ ಮೂರು ಶೇಷ ಉಳಿಯುತ್ತೆ ರೀ, ಎಂಟರಿಂದ ಭಾಗಿಸಿದಾಗ ಮೂರು ಶೇಷ ಉಳಿಯುತ್ತೆ, ಹತ್ತರಿಂದ ಭಾಗಿಸಿದಾಗ ಮೂರು ಶೇಷ ಉಳಿಯುತ್ತೆ ರೀ, ಎಂಟು ಹನ್ನೆ ಹನ್ನೆರಡರಿಂದ ಭಾಗಿಸಿದಾಗ ಮೂರು ಶೇಷ ಉಳಿಯುತ್ತೆ ಸ್ನೇಹಿತರೆ. ಓಕೆ, ಇದರ ಸರಿಯಾದ ಆನ್ಸರ್ ಎಷ್ಟಂದ್ರೆ ಮುನ್ನೂರ ಅರವತ್ತ್ಮೂರು. ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ ಸ್ನೇಹಿತರೆ ಇದ್ರದ ಆಪ್ಷನ್ ಸಿ ಮೂರುನೂರ ಅರವತ್ತ್ಮೂರು. ಓಕೆ, ನೆಕ್ಸ್ಟ್ ಕ್ವಶನ್ ರೀ.
ಓಕೆ ನೋಡ್ರಿ, ನೆಕ್ಸ್ಟ್ ಎರಡನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ. Find the sum of the numbers between four hundred and six hundred such that when they are divided by six, twelve and sixteen there will be no remainder. ಇಲ್ಲಿ ನೋಡ್ರಿ ಸ್ನೇಹಿತರೆ, ಫಸ್ಟ್ ಲಸ ತೆಗಿಬೇಕ್ರಿ. ಇದ್ರದ ಇದ್ರೊಳಗಿನ ಲಸ ತೆಗೆದ್ರೆ ಯಾವ ಸಂಖ್ಯೆ ಇದ್ರೊಳಗೆ ನಾಲ್ಕುನೂರು ಮತ್ತು ಆರುನೂರು ಒಳಗಿನ ಸಂಖ್ಯೆ ಬಂದಿರಲಿ ಅವುಗಳ ಮೊತ್ತ ಎಷ್ಟು ಕೇಳ್ತಾನೆ ರೀ. ಓಕೆ, ಸಮ್ ಇಲ್ಲಿ ನೋಡ್ರಿ ಈಗ ಆರು ಹನ್ನೆರಡು ಆರು ಹನ್ನೆರಡು ಹದಿನಾರು, ಎರಡು ಮೂ ಎರಡು ಮೂರಲೆ ಆರು, ಎರಡು ಆರಲೆ ಹನ್ನೆರಡು, ಎರಡು ಎಂಟಲೆ ಹದಿನಾರು, ಮತ್ತು ಎರಡರಲ್ಲೇ ರೀ ಎರಡು ಮೂರಲೆ ಆರು, ಎರಡು ನಾಲ್ಕಲೆ ಎಂಟು, ಮತ್ತು ಎರಡರಲ್ಲೇ ಭಾಗ ಹೋಗುತ್ತೆ ಸ್ನೇಹಿತರೆ ಮೂರು ಮೂರು, ಎರಡು ಎರಡಲೆ ನಾಲ್ಕು, ಮತ್ತು ಎರಡರಲ್ಲೇ ರೀ ಮೂರು ಮೂರು ಒಂದು. ನೆಕ್ಸ್ಟ್ ಮೂರಲೆ ಹೋಗುತ್ತೆ ಸ್ನೇಹಿತರೆ ಇದು ಒಂದು ಒಂದು, ಮೂರು ಎರಡಲೆ ಆರು, ಆರು ಎರಡಲೆ ಹನ್ನೆರಡು, ಹನ್ನೆರಡು ಎರಡಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಎರಡಲೆ ಎಷ್ಟು ರೀ ನಲ್ವತ್ತೆಂಟು ಲಸ ಬಂತು ಸ್ನೇಹಿತರೆ. ಓಕೆ, ನಲ್ವತ್ತೆಂಟು ಅಂದರೆ ನಾಲ್ಕುನೂರು ಮತ್ತು ಆರುನೂರು ಒಳಗಿನ ಸಂಖ್ಯೆ ತಂದ ನಾವು ಇಲ್ಲಿ ನೋಡಿ ಇಲ್ಲಿ ನೋಡಿ ಸ್ನೇಹಿತರೆ, ನಾಲ್ಕುನೂರು ಮತ್ತು ಆರುನೂರರ ಒಳಗಡೆ ಒಳಗಿನ ಸಂಖ್ಯೆ ಯಾವ ಎಷ್ಟು ಬರ್ತಾವಲ್ಲ ರೀ ಅದ್ರ ಒಳಗಿನ ಲಸಾನ ಮಾಡ್ಬೇಕಂತ ಹೇಳಿದಾನೆ. ಓಕೆ, ನಲ್ವತ್ತೆಂಟು ಬಂದದ ರೀ. ಓಕೆ, ನಲ್ವತ್ತೆಂಟು ನಾಲ್ಕುನೂರು ಮ್ಯಾಗೆ ನಾಲ್ಕುನೂರಿಂದ ಆರುನೂರು ಒಳಗೆ ಕೇಳಿದಾನೆ ರೀ. ಓಕೆ, ನಲ್ವತ್ತೆಂಟು ಹತ್ತಲೇ ಎಷ್ಟಾಗುತ್ತೆ ರೀ? ನಲ್ವತ್ತೆಂಟು ಇಂಟು ಹತ್ತು ಮಾಡಿದಾಗ ನಾಲ್ಕುನೂರ ಎಂಬತ್ತಾಗುತ್ತೆ. ಓಕೆ, ಅವ್ನು ನಾಲ್ಕುನೂರು ಒಳಗೆ ಅಂತಂದ್ರೆ ಇನ್ನೂ ನಲ್ವತ್ತೆಂಟು ಒಂಬತ್ತಲೇ ಮಾಡ್ಬೇಕು ರೀ. ಈಗ ನಲ್ವತ್ತೆಂಟು ಒಂಬತ್ತು ಎಷ್ಟಾದ್ರೆ ಒಂಬತ್ತೆಂಟಲೇ ಎಪ್ಪತ್ತೆರಡು, ಕೈಲ ಏಳು, ಒಂಬತ್ತು ಒಂಬತ್ತು ನಾಲ್ಕಲೆ ಮೂವತ್ತಾರು ಒಂದು ಏಳು, ಮೂವತ್ತಾರು ಒಂದು ಏಳು ನಲವತ್ತ ಮೂರು ಆಗುತ್ತೆ. ಓಕೆ, ಎಷ್ಟಾಯ್ತು ರೀ ಈಗ? ನಲ್ವತ್ತೆಂಟು ಕೂಡಿಸ್ರೆ ನಲ್ವತ್ತು, ಇದಕ್ಕೆ ನಲ್ವತ್ತೆಂಟು ಕೂಡಿಸ್ರೆ ಎಷ್ಟಾಯ್ತು ರೀ? ಎಂಟು ಎರಡು ಹತ್ತು, ನಾಲ್ಕು ನಾಲ್ಕು ಎಂಟು ಕರೆಕ್ಟ್ ಆಯ್ತು ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ನಲ್ವತ್ತೆಂಟು ಎಂಟ್ಲೇ ಮಾಡಿದ್ರೆ ನಲ್ವತ್ತೆಂಟು ಎಂಟ್ಲೇ ಮಾಡಿದ್ರೆ ಎಷ್ಟಾಯ್ತು ರೀ? ಎಂಟು ಎಂಟ್ಲೆ ಅರವತ್ತ್ನಾಲ್ಕು, ಎಂಟು ನಾಲ್ಕಲೆ ಮೂವತ್ತೆರಡು, ಆರು ಮೂವತ್ತೆಂಟು, ಇದು ನಾಲ್ಕುನೂರು ಒಳಗಡೆ ಬರುತ್ತೆ ರೀ. ಓಕೆ, ಎಂಟರಲ್ಲೇ ಮಾಡಿದ್ರೆ ಮುನ್ ನಾಲ್ಕುನೂರು ಒಳಗಡೆ ಬರುತ್ತೆ, ಇದು ಆಗಲ್ಲ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನಲ್ವತ್ತೆಂಟು ಹನ್ನೊಂದಲೇ ರೀ, ಟೋಟ್ಲ್ ಆರುನೂರು ಒಳಗಡೆ ಬರ್ಬೇಕು ರೀ. ಓಕೆ, ಹನ್ನೊಂದು ಎಂಟ್ಲೆ ಎಂಬತ್ತೆಂಟು ರೀ, ಕೈಲ ಎಂಟು ಐತ್ರಿ, ಹನ್ನೊಂದು ನಾಲ್ಕಲೆ ನಲ್ವತ್ನಾಲ್ಕು, ಎಂಟು ಐವತ್ತ ಎರಡು. ಓಕೆ, ನೆಕ್ಸ್ಟ್ ರೀ ಈಗ ನಲ್ವತ್ತೆಂಟು ಇಂಟು ಹನ್ನೆರಡು, ಹನ್ನೆರಡು ಎಂಟ್ಲೆ ತೊಂಬತ್ತಾರು, ಕೈಲ ಒಂಬತ್ತು ರೀ, ಹನ್ನೆರಡು ನಾಲ್ಕಲೆ ನಲ್ವತ್ತೆಂಟು ಒಂದು ಒಂಬತ್ತು ಐವತ್ತ ಏಳು. ಓಕೆ, ನೆಕ್ಸ್ಟ್ ಅಂದರೆ ನೆಕ್ಸ್ಟ್ ಹದಿಮೂರು ಆದರೆ ಜಾಸ್ತಿ ಆಗುತ್ತೆ ರೀ. ಓಕೆ, ಆರುನೂರು ಮ್ಯಾಗಲ್ಲ ಮೇಲ್ಗಡೆ ಆದರೆ ಜಾಸ್ತಿ ಆಗುತ್ತೆ ರೀ. ಅವ ಕೇಳಿದ್ದು ನಾಲ್ಕುನೂರು ಮತ್ತು ಆರುನೂರು ಒಳಗಡೆ ಕೇಳಿದಾನೆ ರೀ. ಓಕೆ, ಈಗ ಎಷ್ಟಾಗುತ್ತೆ ನೋಡಿ ಸ್ನೇಹಿತರೆ, ಕೂಡಿಸ್ರಿ ಈಗ ಎರಡು ಎಂಟು ಹತ್ತು ಆರು ಹದಿನಾರು. ಸಮ್ ಸಮ್ ಅಂದ್ರೆ ಮೊತ್ತ ಅಂತ ಕೇಳಿದಾನೆ ಸ್ನೇಹಿತರೆ. ಓಕೆ, ಅಂದರೆ ಇವೆಲ್ಲದರ ಮೊತ್ತ ಮಾಡ್ಬೇಕು ಈಗ. ಎಂಟು ಮೂರು ಹನ್ನೊಂದು, ಹನ್ನೊಂದು ಎರಡು ಹದಿಮೂರು, ಏಳು ಇಪ್ಪತ್ತು, ಇಪ್ಪತ್ತೊಂದು ಇಪ್ಪತ್ತ ಒಂದು ಆಗುತ್ತೆ. ಓಕೆ, ಏಳು ಒಂದು ಎಂಟು ಎರಡು ಹತ್ತು, ಹದಿನೆಂಟು ಮೂರು ಇಪ್ಪತ್ತೊಂದು. ನೆಕ್ಸ್ಟ್ ನಾಲ್ಕು ನಾಲ್ಕು ಎಂಟು, ಎಂಟು ಎರಡು ಹತ್ತು, ಹತ್ತು ನಾಲ್ಕು ನಾಲ್ಕು ಎಂಟು, ಎಂಟು ಎರಡು ಹತ್ತು, ಹತ್ತು ಹದಿನೈದು, ಹದಿನೈದು ಐದು ಇಪ್ಪತ್ತು. ಎಷ್ಟಾಯ್ತು ಇದು? ಎರಡು ಸಾವಿರದ ಹದಿನಾರು ಆಗುತ್ತೆ ಸ್ನೇಹಿತರೆ. ಇದಕ್ಕೆ ಸರಿಯಾದ ಆನ್ಸರ್ ಎಷ್ಟು ಬರ್ತದೆ? ಎರಡು ಸಾವಿರದ ಹದಿನಾರಲ್ಲಿ ಕೊಟ್ಟಿದ್ದಾರೆ ನೋಡಿರಿ. ಆಪ್ಷನ್ ಬಿ ಕರೆಕ್ಟ್ ಆನ್ಸರ್ ಸ್ನೇಹಿತರೆ. Okay, option B correct answer ಆಗಿರುತ್ತೆ ಸ್ನೇಹಿತರೆ ಇದು.
ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ನೆಕ್ಸ್ಟ್ ಸಂಖ್ಯೆ ಏನು ಕೊ ನೆಕ್ಸ್ಟ್ ಕ್ವಶನ್ ಏನು ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಏಳು, ಒಂಬತ್ತು ಮತ್ತು ಹನ್ನೊಂದರಿಂದ ಭಾಗಿಸಿದಾಗ ಪ್ರತಿ ಸಂದರ್ಭದಲ್ಲಿ ಐದರ ಶೇಷವನ್ನು ಬಿಡುವ ದೊಡ್ಡ ನಾಲ್ಕು ಅಂಕಿಯ ಸಂಖ್ಯೆಯನ್ನು ಸಂಖ್ಯೆಯನ್ನು ಕಂಡುಹಿಡಿ ಅಂತ ಹೇಳಿದಾನೆ. ಓಕೆ, ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆ ಅಂದ್ರೆ ಗೊತ್ತಿರ್ಬೇಕು ಸ್ನೇಹಿತರೆ ಫಸ್ಟ್ ನಮಗೆ. ಇಲ್ಲಿ ನೋಡ್ರಿ, ಒಂದು ಅಂಕಿಯ ಒಂದು ಅಂಕಿಯ ಚಿಕ್ಕ ಸಂಖ್ಯೆ ಚಿಕ್ಕ ಸಂಖ್ಯೆ ಒಂದು ಅಂಕಿ ಚಿಕ್ಕ ಸಂಖ್ಯೆ ಎಷ್ಟು ರೀ? ಒಂದು. ಓಕೆ, ಎರಡು ಒಂದು ಅಂಕಿಯ ದೊಡ್ಡ ಸಂಖ್ಯೆ ಎಷ್ಟಾಗತ್ತೆ ರೀ? ಒಂದು ಅಂಕಿಯ ದೊಡ್ಡ ಸಂಖ್ಯೆ ಒಂಬತ್ತಾಗುತ್ತೆ. ಓಕೆ, ಎರಡು ಅಂಕಿಯ ಚಿಕ್ಕ ಸಂಖ್ಯೆ, ಓಕೆ ಎರಡು ಅಂಕಿ ಚಿಕ್ಕ ಸಂಖ್ಯೆ ಎಷ್ಟಾಗುತ್ತೆ ರೀ? ಎರಡು ಅಂಕಿ ಚಿಕ್ಕ ಸಂಖ್ಯೆ ಹತ್ತಾಗುತ್ತೆ. ಓಕೆ, ಎರಡು ಅಂಕಿಯ ದೊಡ್ಡ ಸಂಖ್ಯೆ ಎರಡು ಅಂಕಿಯ ದೊಡ್ಡ ಸಂಖ್ಯೆ ತೊಂಬತ್ತೊಂಬತ್ತು ಆಗುತ್ತೆ ರೀ. ಓಕೆ, ಅದೇ ರೀತಿ ಮೂರು ಅಂಕಿಯ ಚಿಕ್ಕ ಸಂಖ್ಯೆ ಮೂರು ಅಂಕಿ ಚಿಕ್ಕ ಸಂಖ್ಯೆ ಎಷ್ಟು ರೀ? ಒಂದು ಸಾವಿರ ಒಂದು ನೂರು ಆಗುತ್ತೆ ರೀ. ಓಕೆ, ಮೂರು ಅಂಕಿಯ ದೊಡ್ಡ ಸಂಖ್ಯೆ ಒಂಬತ್ತು ನೂರ ಒಂಬತ್ತು ನೂರ ತೊಂಬತ್ತೊಂಬತ್ತು ಆಗುತ್ತೆ. ಓಕೆ, ಅವ ಅಂಕಿ ಏನು ರೀ? ನಾಲ್ಕು ಅಂಕಿಯ ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆ ಕೇಳ್ರಿ. ಓಕೆ, ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆ ಅಂದಾಗ ನಾಲ್ಕು ಅಂಕಿಯ ಚಿಕ್ಕ ಸಂಖ್ಯೆ ಕೇಳಿದಂದ್ರೆ ಒಂದು ಸಾವಿರ ಆಗ್ತೈತೆ ರೀ. ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆ ಕೇಳಿದಂದ್ರೆ ಓಕೆ, ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆ ಎಷ್ಟಾಗುತ್ತೆ ರೀ? ಒಂಬತ್ತು ಸಾವಿರದ ಒಂಬತ್ತು ನೂರ ತೊಂಬತ್ತೊಂಬತ್ತು ಆಗುತ್ತೆ ಸ್ನೇಹಿತರೆ. ಅದಕ್ಕೆ ನೆಕ್ಸ್ಟ್ ನೋಡಿರಿ, ಒಂಬತ್ತು ನಾಲ್ಕು ಅಂಕಿ ದೊಡ್ಡ ಸಂಖ್ಯೆ ಎಷ್ಟು? ಒಂಬತ್ತು ಸಾವಿರದ ಒಂಬತ್ತು ನೂರ. ಫಸ್ಟ್ ಲಸ ಮಾಡ್ಬೇಕು ಸ್ನೇಹಿತರೆ. ಇದಕ್ಕೆ ಲಸ ಎಷ್ಟಾಗುತ್ತೆ ನೋಡ್ರಿ, ಏಳು ಒಂಬತ್ತು ಹನ್ನೊಂದರ ಲಸ. ಇಲ್ಲಿ ನೋಡ್ರಿ, ಏಳು ಒಂದಲಿ ಏಳು, ಒಂಬತ್ತಕ್ಕೆ ಒಂಬತ್ತು ರೀ, ಹನ್ನೊಂದಕ್ಕೆ ಹನ್ನೊಂದು, ಎಷ್ಟು ಒಂಬತ್ತು ಒಂದು ಹನ್ನೊಂದು, ನೆಕ್ಸ್ಟ್ ಹನ್ನೊಂದರಲ್ಲಿ ಒಂದು ಒಂದು ಒಂದು. ಯಾಕಂದ್ರೆ ಒಟ್ಟು ಅವಿಭಾಜ್ಯ ಸಂಖ್ಯೆ ಅಂದ್ರೆ ಇವೆರಡು ಅವಿಭಾಜ್ಯ ಸಂಖ್ಯೆ ಅದಾವೆ ರೀ. ಇದು ಒಂದು ಒಂದು ಅಂದ್ರೆ ಒಂದು ಭಾಜ್ಯ ಸಂಖ್ಯೆ ಅದಾವೆ. ಓಕೆ, ಒಟ್ಟು ಒಂದೇ ಅಂಕೆ ಬರಲ್ಲ ಅಂದರೆ ಒಟ್ಟು ಇಂಟು ಇಂಟು ಮಾಡ್ಬೇಕು ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡ್ರಿ, ಏಳು ಒಂಬತ್ತಲೇ ಅರವತ್ತ್ಮೂರು ಐತ್ರಿ. ನೆಕ್ಸ್ಟ್ ಹನ್ನೊಂದು, ಹನ್ನೊಂದು ಮೂರಲೇ ಮೂವತ್ತ್ಮೂರು, ಹನ್ನೊಂದು ಆರಲೇ ಅರವತ್ತಾರು, ಮೂರು ಅರವತ್ತೊಂಬತ್ತು. ಎಷ್ಟು ಐತ್ರಿ? ಇದು ಆರುನೂರ ತೊಂಬತ್ತ್ಮೂರು ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಎಷ್ಟೈತ್ರಿ? ಆರುನೂರ ತೊಂಬತ್ತ್ಮೂರು, ಆರುನೂರ ಆರುನೂರ ತೊಂಬತ್ತ್ಮೂರು ಲಸ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ನೆಕ್ಸ್ಟ್ ನೋಡ್ರಿ, ಈಗ ನಾಲ್ಕು ಅಂಕಿ ದೊಡ್ಡ ಸಂಖ್ಯೆ ಎಷ್ಟು ಬಂದದ ರೀ? ಒಂಬತ್ತು ಸಾವಿರದ ಒಂಬತ್ತು ನೂರ ತೊಂಬತ್ತೊಂಬತ್ತು ಭಾಗಾಕಾರ ಆರುನೂರ ತೊಂಬತ್ತ ಮೂರು. ಆರುನೂರ ತೊಂಬತ್ತ್ಮೂರು ಒಂದಲೇ ಆರುನೂರ ತೊಂಬತ್ತ್ಮೂರು, ಒಂಬತ್ತರಲ್ಲಿ ಮೂರು ಹೋದ್ರೆ ಆರು, ಒಂಬತ್ತರಲ್ಲಿ ಒಂಬತ್ತಾರು ಸೊನ್ನೆ, ಒಂಬತ್ತರಲ್ಲಿ ಆರು ಹೋದ್ರೆ ಮೂರು. ನೆಕ್ಸ್ಟ್ ಒಂಬತ್ತೊಂದು ತೊಗೊಂಡು ಸ್ನೇಹಿತರೆ. ಈಗ ನೆಕ್ಸ್ಟ್ ಎಷ್ಟರಲ್ಲೇ ಭಾಗ ಹೋಗುತ್ತೆ ನೋಡ್ರಿ. ಈಗ ಆರುನೂರ ತೊಂಬತ್ತ ನಾ ಐದಲೇ ನೋಡ್ರಿ. ಈಗ ಐದು ಮೂರಲೇ ಹದಿನೈದು, ಐದು ಒಂಬತ್ತಲೇ ನಲವತ್ತೈದು, ಒಂದು ನಲವತ್ತಾರು, ಐದು ಆರಲೇ ಮೂವತ್ತೊಂದು, ಮೂವತ್ತ್ನಾಲ್ಕು ಆಗುತ್ತೆ. ಜಾಸ್ತಿ ಆಗುತ್ತೆ ರೀ. ಆರುನೂರ ತೊಂಬತ್ತ್ಮೂರು ಇಂಟು ನಾಲ್ಕು ಮಾಡಿದಾಗ ನಾಲ್ಕು ಮೂರಲೇ ನಾಲ್ಕು ಮೂರಲೇ ಹನ್ನೆರಡು, ನಾಲ್ಕು ಒಂಬತ್ತಲೇ ಮೂವತ್ತಾರು, ಒಂದು ಮೂವತ್ತೇಳು, ನಾಲ್ಕು ಆರಲೇ ಇಪ್ಪತ್ತ್ನಾಲ್ಕು, ಮೂರು ಇಪ್ಪತ್ತೇಳು, ನಾಲ್ಕರಲ್ಲೇ ಎಷ್ಟಾಯ್ತು ರೀ ಇದು? ಎರಡು ಸಾವಿರದ ಏಳ್ನೂರ ಎಪ್ಪತ್ತ ಎರಡು. ಒಂಬತ್ತರಲ್ಲಿ ಎರಡು ಹೋದ್ರೆ ಏಳು, ಆರಲ್ಲಿ ಏಳು ಹೋಗಲ್ಲ ಅಂದರೆ ಹದಿನಾರರಲ್ಲಿ ಏಳು ಹೋದ್ರೆ ಒಂಬತ್ತು, ಹತ್ತರಲ್ಲಿ ಎಂಟು ಹೋದ್ರೆ ಎರಡು, ಮೂರಲ್ಲಿ ಮೂರು ಹೋದ್ರೆ ಸೊನ್ನೆ. ಶೇಷ ಎಷ್ಟು ಬರ್ತದೆ ಸ್ನೇಹಿತರೆ ನಮಗೆ? ಎರಡು ನೂರ ತೊಂಬತ್ತೇಳು ಬಂತ್ರಿ. ಈಗ ಎರಡು ನೂರ ತೊಂಬತ್ತೇಳು ಅಂದರೆ ಇಲ್ಲಿ ನೋಡ್ರಿ, ಐದು ಶೇಷ ಬಿಡುವ ದೊಡ್ಡ ಸಂಖ್ಯೆ ನಾಲ್ಕು ಅಂಕಿ ಸಂಖ್ಯೆ ಅಂದ್ರೆ ನೋಡ್ರಿ ಒಂಬತ್ತು ಸಾವಿರದ ಒಂಬತ್ತು ನೂರ ತೊಂಬತ್ತೊಂಬತ್ತು ಮೈನಸ್ ಎರಡು ನೂರ ತೊಂಬತ್ತೇಳು ಶೇಷನ ಮೈನಸ್ ಮಾಡ್ಬೇಕು ಸ್ನೇಹಿತರೆ. ಈಗ ಶೇಷ ಮೈನಸ್ ಮಾಡಿದ್ರೆ ಎಷ್ಟಾಗುತ್ತೆ ನೋಡ್ರಿ. ಈಗ ಒಂಬತ್ತರಲ್ಲಿ ಏಳು ಹೋದರೆ ಎರಡು, ಒಂಬತ್ತರಲ್ಲಿ ಒಂಬತ್ತು ಹೋದರೆ ಸೊನ್ನೆ, ಒಂಬತ್ತರಲ್ಲಿ ಎರಡು ಹೋದರೆ ಏಳು, ಒಂಬತ್ತಕ್ಕೆ ಒಂಬತ್ತು, ಒಂಬತ್ತು ಸಾವಿರದ ಏಳ್ನೂರ ಎರಡು ಬರುತ್ತೆ. ಓಕೆ, ಒಂಬತ್ತು ಸಾವಿರದ ಏಳ್ನೂರ ಎರಡು ಐದು ಶೇಷ ಬಿಡುವ ಅಂತಂದ್ರೆ ನಾನು ಓಕೆ ಐದು ಶೇಷ ಬಿಡುವ ಅಂದ್ರೆ ಇದು ಪ್ಲಸ್ಸನ್ನು ಐದು ಮಾಡ್ಬೇಕ್ರಿ. ಈಗ ಐದು ಮಾಡಿದ್ರೆ ಎಷ್ಟಾಯ್ತು ರೀ? ಒಂಬತ್ತು ಸಾವಿರದ ಏಳ್ನೂರ ಏಳು ಆಗುತ್ತೆ ಸ್ನೇಹಿತರೆ. ಓಕೆ, ಇದರ ಸರಿಯಾದ ಆನ್ಸರ್ ಎಷ್ಟು ಎಷ್ಟು ಬರ್ತದೆ? ಒಂಬತ್ತು ಸಾವಿರದ ಏಳ್ನೂರ ಏಳು ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಆಪ್ಷನ್ ಎ ಕರೆಕ್ಟ್ ಆನ್ಸರ್ ಸ್ನೇಹಿತರೆ. ಅದಕ್ಕೆ ಆಪ್ಷನ್ ಎ ಕರೆಕ್ಟ್ ಆನ್ಸರ್ ಆಗಿರುತ್ತೆ ಸ್ನೇಹಿತರೆ. ಅದಕ್ಕೆ ಒಂಬತ್ತು ಸಾವಿರದ ಏಳ್ನೂರ ಏಳು. ಓಕೆ, ನೆಕ್ಸ್ಟ್ ಕ್ವಶನ್ ರೀ. ಓಕೆ, ನೆಕ್ಸ್ಟ್ ಕ್ವಶನ್ ಯಾಕೆ ಕೊಟ್ಟರೆ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಎರಡು, ಮೂರು ಮತ್ತು ಐದರಿಂದ ಭಾಗಿಸಿದಾಗ ಪ್ರತಿ ಸಂದರ್ಭದಲ್ಲಿ ಒಂದರ ಶೇಷವನ್ನು ಬಿಡುವ ಚಿಕ್ಕ ನಾಲ್ಕು ಅಂಕಿಯ ಸಂಖ್ಯೆಯನ್ನು ಕಂಡುಹಿಡಿ ಅಂತ ಹೇಳಿ. ಓಕೆ, ಚಿಕ್ಕ ನಾಲ್ಕು ಅಂಕಿಯ ಸಂಖ್ಯೆ ಸಂಖ್ಯೆಯನ್ನು ಕಂಡುಹಿಡಿ ಅಂತ ಹೇಳಿದ್ರೆ ಫಸ್ಟ್ ಎರಡು, ಮೂರು, ಐದರ ಲಸ ತೆಗೆಯೋಣ. ಓಕೆ, ಎರಡು ಅಂದರೆ ಎರಡು, ಮೂರಕ್ಕೆ ಮೂರು, ಐದಕ್ಕೆ ಐದು. ನೆಕ್ಸ್ಟ್ ಮೂರಲರಿ ಒಂದು, ಮೂರಂದಲೇ ಮೂರು, ಐದಕ್ಕೆ ಐದು. ನೆಕ್ಸ್ಟ್ ಐದರಲ್ಲರಿ ಒಂದು, ಒಂದು, ಐದು ಒಂದಲೇ ಐದು, ಐದು ಮೂರಲೆ ಹದಿನೈದು, ಹದಿನೈದು ಎರಡಲೇ ಮೂವತ್ತು ಬತ್ರಿ. ಲಸ ಎಷ್ಟು ಬತ್ರಿ ನಮಗೆ? ಎಲ್ ಸಿ ಎಮ್ ಮೂವತ್ತು ಬಂತ್ರಿ ಈಗ. ಓಕೆ, ನಾಲ್ಕು ಅಂಕಿ ಚಿಕ್ಕ ಸಂಖ್ಯೆ ಅಂದ್ರೆ ಆಗಲೇ ಬರ್ಸಿದ್ದೆ ಸ್ನೇಹಿತರೆ, ಇಲ್ಲಿ ಇಲ್ಲಿ ಬರ್ಸಿದ್ದೆ ನೋಡ್ರಿ. ಇಲ್ಲಿ ಇಲ್ಲಿ ನೋಡ್ರಿ ನಾಲ್ಕು ಅಂಕಿ ಚಿಕ್ಕ ಸಂಖ್ಯೆ ಎಷ್ಟು ಅದ್ರ ಇಲ್ಲಿ ಒಂದು ಸಾವಿರ ಕೊಟ್ಟಿದ್ದಾರೆ ನೋಡ್ರಿ. ಇಲ್ಲಿ ನಾಲ್ಕು ಅಂಕಿ ಚಿಕ್ಕ ಚಿಕ್ಕ ಸಂಖ್ಯೆ ಅಂದ್ರೆ ಒಂದು ಸಾವಿರ ರೀ. ಅದಕ್ಕೆ ಮೂವತ್ತರಿಂದ ಭಾಗಾಕಾರ ಮಾಡೋಣ ಈಗ. ಓಕೆ, ಮೂವತ್ತೊಂದಲೇ ಮೂವತ್ತು ಭಾಗ ಹೋಗಲ್ಲ ರೀ. ನೆಕ್ಸ್ಟ್ ಮೂವತ್ತೆರಡಲೆ ಅರವತ್ತು, ಮೂವತ್ತ್ಮೂರಲೆ ತೊಂಬತ್ತು, ಜೀರೋ, ಹತ್ತರಲ್ಲಿ ಒಂಬತ್ತರ ಒಂದು, ಸೊನ್ನೆ. ನೆಕ್ಸ್ಟ್ ಒಂದು ಜೀರೋ ತೊಗೊಂಡಾಗ ಹತ್ತು ಮೂವತ್ತ್ಮೂರಲೆ ತೊಂಬತ್ತಾಗುತ್ತೆ ಈಗ. ಓಕೆ, ಜೀರೋ, ಹತ್ತರಲ್ಲಿ ಒಂಬತ್ತರ ಒಂದು, ಒಂದರಲ್ಲಿ ಒಂದು ಸೊನ್ನೆ. ಅವ ಏನಾದ್ರು ಚಿಕ್ಕ ಸಂಖ್ಯೆ ಕೊಟ್ಟಾಗ ಚಿಕ್ಕ ಸಂಖ್ಯೆ ಕೊಟ್ಟಾಗ ಏನು ಮಾಡ್ಬೇಕಂತಂದರೆ ಈ ಮೂವತ್ತರಲ್ಲಿ ಹತ್ತನ್ನು ಮೈನಸ್ ಮಾಡ್ಬೇಕು ರೀ. ಮೂವತ್ತು ಮೈನಸ್ ಹತ್ತು ಹೋದ್ರೆ ಎಷ್ಟು ಉಳಿತ್ರಿ? ಇಪ್ಪತ್ತು ಬರ್ತದೆ ಸ್ನೇಹಿತರೆ. ಓಕೆ, ಇಪ್ಪತ್ತು ಬರ್ತದೆ ರೀ. ಓಕೆ, ಇಪ್ಪತ್ತನ್ನ ಏನು ಮಾಡ್ಬೇಕಂತಂದ್ರೆ ಈ ಸಂಖ್ಯೆಗೆ ಕೂಡಿಸ್ಬೇಕು ರೀ ಈಗ. ಓಕೆ, ಇಲ್ಲಿ ನೋಡ್ರಿ ಒಂದು ಸಾವಿರ ಪ್ಲಸ್ ಇಪ್ಪತ್ತು ಎಷ್ಟು ಬರ್ತದೆ ಈಗ? ಒಂದು ಸಾವಿರದ ಇಪ್ಪತ್ತು ಆಗುತ್ತೆ ಸ್ನೇಹಿತರೆ. ಓಕೆ, ಒಂದು ಸಾವಿರದ ಇಪ್ಪತ್ತೈದು. ಇದು ನಾಲ್ಕು ಅಂಕಿ ಅತಿ ಚಿಕ್ಕ ಸಂಖ್ಯೆ ಸ್ನೇಹಿತರೆ. ಓಕೆ, ನಾಲ್ಕು ಅಂಕಿ ಅತಿ ಚಿಕ್ಕ ಸಂಖ್ಯೆ ರೀ. ಬಟ್ ಅವೇಕೆ ಅಂದರೆ ಪ್ರತಿ ಸಂದರ್ಭದಲ್ಲಿ ಒಂದರ ಶೇಷ ಉಳಿಬೇಕಂತ ಏನ್ರಿ. ಓಕೆ, ಒಂದು ಶೇಷ ಉಳಿಬೇಕಂತಂದ್ರೆ ಪ್ಲಸ್ ಒಂದನ್ನು ಮಾಡ್ಬೇಕು ರೀ. ಓಕೆ, ಒಂದು ಸಾವಿರದ ಇಪ್ಪತ್ತೊಂದು ಆಗುತ್ತೆ ಸ್ನೇಹಿತರೆ ಆನ್ಸರ್. ಓಕೆ, ಸರಿಯಾದ ಆನ್ಸರ್ ಎಷ್ಟು ಬರ್ತದೆ? ಒಂದು ಸಾವಿರದ ಇಪ್ಪತ್ತೊಂದು. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ ಬಿ ಕರೆಕ್ಟ್ ಆನ್ಸರ್ ಸ್ನೇಹಿತರೆ. ಇದು ಒಂದು ಸಾವಿರದ ಇಪ್ಪತ್ತೊಂದು ಆಪ್ಷನ್ ಬಿ ಕರೆಕ್ಟ್ ಆನ್ಸರ್ ಸ್ನೇಹಿತರೆ, ಒಂದು ಸಾವಿರದ ಇಪ್ಪತ್ತೊಂದು ಆಗುತ್ತೆ ರೀ.
ಓಕೆ, ನೆಕ್ಸ್ಟ್ ಕ್ವಶನ್ ರೀ. ಓಕೆ, ನೆಕ್ಸ್ಟ್ ಐದನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಒಂದುನೂರ ನಲ್ವತ್ನಾಲ್ಕು, ಮೂರುನೂರ ಅರವತ್ತು ಮತ್ತು ಐದುನೂರ ನಾಲ್ಕರ ಎಚ್ ಸಿ ಎಫ್ ಅನ್ನು ಕಂಡುಹಿಡಿ ಅಂತ ಹೇಳ್ತಾನೆ ರೀ. ಓಕೆ, ಎಚ್ ಸಿ ಎಫ್ ಅಂದ್ರೆ ಮಸ ಮಸಾನ ಕಂಡುಹಿಡಿ ಅಂತ ಏನ್ರಿ. ಒಂದುನೂರ ನಲ್ವತ್ನಾಲ್ಕು, ಮೂರುನೂರ ಅರವತ್ತು, ಐದುನೂರ ನಾಲ್ಕರ ಮಸ ಕಂಡುಹಿಡಿ ಅಂತ ಏನ್ರಿ. ಫಸ್ಟ್ ಎರಡರಲ್ಲಿ ಕಟ್ತಾ ಹೊಡೋಣ ಸ್ನೇಹಿತರೆ ನಾವೀಗ. ಎರಡು ಏಳೆ ಹದಿನಾಲ್ಕು, ಎರಡು ಎರಡಲೆ ನಾಲ್ಕು, ನೆಕ್ಸ್ಟ್ ಎರಡು ಹದಿನೆಂಟಲೆ ಮೂವತ್ತಾರು, ನೆಕ್ಸ್ಟ್ ಎರಡು ಇಪ್ಪತ್ತೈದು ಐವತ್ತು, ಎರಡು ಎರಡಲೆ ನಾಲ್ಕು, ಮತ್ತು ಎರಡರಲ್ಲೇ ಕಟ್ತಾ ಹೋಗುತ್ತೆ ರೀ ಇದು. ಎರಡು ಮೂವತ್ತಾರಲೆ ಎಪ್ಪತ್ತೆರಡು, ಎರಡು ತೊಂಬತ್ತಲೆ ನೂರ ಎಂಬತ್ತು, ಎರಡು ಒಂದಲೇ ಎರಡು ಇಪ್ಪತ್ತಾರಲೆ ನೂರ ಐವತ್ತು, ಎರಡು ನೂರ ಇಪ್ಪತ್ತಾರಲೆ ಎರಡು ನೂರ ಐವತ್ತೆರಡು, ಮತ್ತು ಎರಡರಲ್ಲೇ ಹೋಗುತ್ತೆ ರೀ. ಎರಡು ಹದಿನೆಂಟಲೆ ಮೂವತ್ತಾರು, ನೆಕ್ಸ್ಟ್ ಎರಡು ನಲ್ವತ್ತೈದಲೆ ತೊಂಬತ್ತು, ನೆಕ್ಸ್ಟ್ ಎರಡು ಆರಲೆ ಹನ್ನೆರಡು ರೀ, ಎರಡು ಮೂರಲೆ ಆರು, ನೆಕ್ಸ್ಟ್ ಮೂರಲೆ ಬಾ ಹೋಗುತ್ತೆ ಸ್ನೇಹಿತರೆ. ಮೂರು ಆರಲೆ ಹದಿನೆಂಟು, ಮೂರು ಹದಿನೈದಲೆ ನಲ್ವತ್ತೈದು ರೀ, ಮೂರು ಎರಡಲೆ ಆರು, ಮೂರು ಒಂದಲೆ ಮೂರು, ನೆಕ್ಸ್ಟ್ ಮತ್ತೆ ಮೂರಲೆ ಬಾ ಹೋಗುತ್ತೆ ಸ್ನೇಹಿತರೆ ಇದು. ಮೂರು ಎರಡಲೆ ಆರು, ಮೂರು ಐದಲೆ ಹದಿನೈದು, ಮೂರು ಏಳೆ ಇಪ್ಪತ್ತೊಂದು. ಓಕೆ, ನೆಕ್ಸ್ಟ್ ಮೂರು ಒಂದೇ ಮಗ್ಗಿಲೆ ಭಾಗ ಹೋಗ್ಬೇಕ್ರಿ, ಅದು ಯಾವ ಸಂಖ್ಯೆನೂ ಭಾಗ ಹೋಗಲ್ಲ ಸ್ನೇಹಿತರೆ, ಈಗ ಅಷ್ಟೇ ಬಿಡ್ಬೇಕ್ರಿ ಈಗ. ಓಕೆ, ನೆಕ್ಸ್ಟ್ ಇವುಗಳೆಲ್ಲವನ್ನು ಇಂಟು ಮಾಡಿರಿ ಈಗ. ಮೂರು ಮೂರಲೆ ಒಂಬತ್ತು, ಒಂಬತ್ತು ಎರಡಲೆ ಹದಿನೆಂಟು, ಹದಿನೆಂಟು ಎರಡಲೆ ಮೂವತ್ತಾರು, ಮೂವತ್ತಾರು ಎರಡಲೆ ಎಪ್ಪತ್ತೆರಡು ಆಗುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು ಬರ್ತದೆ? ಎಪ್ಪತ್ತೆರಡು ಮಸ ಆಗುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಕೊಟ್ಟಿದ್ದಾರೆ ನೋಡಿರಿ, ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ ಸ್ನೇಹಿತರೆ. ಓಕೆ, ಆಪ್ಷನ್ ಸಿ ಎಪ್ಪತ್ತ ಎರಡು. ಓಕೆ ಓಕೆ ಇಲ್ಲಿ ನೋಡ್ರಿ, ಇದ್ರ ಸರಿಯಾದ ಆನ್ಸರ್ ಎಷ್ಟಂದ್ರೆ ಎಪ್ಪತ್ತೆರಡು ಆಗುತ್ತೆ ರೀ. ಓಕೆ, ನೆಕ್ಸ್ಟ್ ಕ್ವಶನ್ ಸ್ನೇಹಿತರೆ, ಈಗ ಇದರ ಮಸ ಎಷ್ಟಂದ್ರೆ ಎಪ್ಪತ್ತೆರಡು ಆಗುತ್ತೆ ರೀ. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ಇಲ್ಲ ನೆಕ್ಸ್ಟ್ ಕ್ವಶನ್ ನೋಡಿ ಏನು ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಆರನೇ ಕ್ವಶನ್ ರೀ ಈಗ. If x is equal to two raise to three into three raise to two into five into seven raise to three is equal to y is equal to two raise to two into three raise to three into five raise to two into seven raise to two and z is equal to two raise to four into three into five raise to three into seven, then the H C F. H C F ಅಂದ್ರೆ ಇದರ ಮಸ ಕಂಡ್ಲಿ ಅಂತ ಹೇಳ್ತಾನೆ ರೀ. ಇಲ್ಲಿ ನೋಡ್ರಿ, ಎಕ್ಸ್ ವ್ಯಾಲ್ಯೂ ಏನೋ ಕೊಟ್ಟಿದ್ದಾರೆ ನೋಡ್ರಿ, two raise to three into three raise to two into five into seven raise to three ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ ವೈ ಬೆಲೆ ಎಷ್ಟು ಕೊಟ್ಟಾನ ರೀ, two raise to two into three raise to three into five raise two into seven raise to two. Okay, next Z value ಏನು ಕೊಟ್ಟಿದ್ದಾರೆ ನೋಡ್ರಿ, two raise to four into three into five raise to three into seven ಕೊಟ್ಟಿದ್ದಾನೆ. ಓಕೆ, ಮಸ ಅಂತ ಕೊಟ್ಟಾಗ ನೋಡ್ರಿ, ಮಸ ಅಂತ ಕೊಟ್ಟಾಗ ಫಸ್ಟಿಗೆ ಫಸ್ಟಿಗೆ ಸಣ್ಣ ಸಂಖ್ಯೆ ನೋಡ್ಕೊ, ಫಸ್ಟಿಗೆ ಎಲ್ಲ ಕಡೆ ಮೂರು ಸಂಖ್ಯೆಯಲ್ಲಿ ಇರ್ಬೇಕು ರೀ. ಓಕೆ, ಎಕ್ಸಲ್ಲಿ ಇರಬೇಕು, ವೈಯಲ್ಲಿ ಇರಬೇಕು, ಜೆಡ್ಡಲ್ಲಿ ಇರಬೇಕು. ಓಕೆ, ಇಲ್ಲಿ ಕೊಟ್ಟೆ ನೋಡ್ರಿ, ಮೂರು ಸಂಖ್ಯೆಯಲ್ಲಿ ಎರಡು ಎರಡು ಕೊಟ್ಟಿದ್ದಾನೆ ರೀ. ಎರಡು ಎರಡು ಕೊಟ್ಟಿದ್ದಾನೆ ಅಂದರೆ ಎರಡನ್ನು ಬರ್ಕೊಂಡ್ರಿ ಫಸ್ಟ್. ಆಮೇಲೆ ಏನು ಕೊಟ್ಟಿದ್ದಾನೆ ರೀ, ಆಮೇಲೆ ನೋಡ್ರಿ ಮೇಲ್ಗಡೆ ಯಾವ್ದು ಕಡಿಮೆ ಕಡಿಮೆ ರೆಸ್ಟು ಕೊಟ್ಟಿದ್ದಾನೆ ನೋಡ್ರಿ, ಅದನ್ನು ಬರ್ಕೋಬೇಕು. ಓಕೆ, ಇದು ಕಡಿಮೆ ಕೊಟ್ಟಿದ್ದಾನೆ ರೀ, ಇದನ್ನು ಎರಡು ಅಂತ ಬರ್ಕೋಣ.
Okay sir, next into next ನೋಡ್ರಿ, ಈಗ ಇಲ್ಲಿ ಮೂರು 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 ಒಟ್ಟು ಕಾಮನ್ ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ ಅದನ್ನು ಮೂರು ಅಂತ ಬರ್ಕೋಣ. ಈಗ ಮೂರು ಅಂತ ಬರ್ಕೊಂಡೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಅದರಲ್ಲಿ ಕಡಿಮೆ ಸಂಖ್ಯೆ ಇರೋದು ಯಾವ್ದಾದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಕಡಿಮೆ ಸಂಖ್ಯೆ ಇರೋದು ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಇಲ್ಲಿ ಏನು ಕೊಟ್ಟಿಲ್ಲ ಅಂದ್ರೆ ಅಷ್ಟೇ ಬಿಟ್ಟು ಬಿಡ್ಬೇಕು ರೀ. ಓಕೆ, ಏನಿಲ್ಲ ಅಂದ್ರೆ ಒಂದು ಇರುತ್ತೆ, ಅಷ್ಟೇ ಬಿಟ್ಟು ಬಿಡ್ರಿ. ಈಗ ನೆಕ್ಸ್ಟ್ ಇಂಟು ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಈಗ ನೆಕ್ಸ್ಟ್ ಐದು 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 ಇಲ್ಲೇ ಕಾಮನ್ ಐದು ಅವ್ರಿ. ಓಕೆ, ಮೂರು ಕಡೆ ಐದು ಅಂದ್ರೆ ಐದನ್ನು ಬರೆಯೋಣ ಸ್ನೇಹಿತರೆ. ಈಗ ಐದು. ಓಕೆ, ನೆಕ್ಸ್ಟ್ ಕಡಿಮೆ ಇರೋದು ಯಾವುದಾದ್ರೆ ಕಡಿಮೆ ಇಲ್ಲಿ ಏನೂ ಇಲ್ಲ ಸ್ನೇಹಿತರೆ, ಅದು ಒಂದು ಒಂದು ಬರುತ್ತೆ ಇಲ್ಲಿ. ಓಕೆ, ನೆಕ್ಸ್ಟ್ ಏನೂ ಇಲ್ಲ ಅಂದ್ರೆ ಒಂದು ಬರುತ್ತೆ. ನೆಕ್ಸ್ಟ್ ಇಂಟು ಇಲ್ಲಿ ನೋಡಿರಿ, ಇಲ್ಲಿ ಕಾಮನ್ ಇರೋದು ಏಳು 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 ಕಾಮನ್ ಆದರೆ ನಾವು ಏಳು ಅಂತ ಬರೆಯೋಣ. ಈಗ ಏಳು ಇಲ್ಲಿ ಕಡಿಮೆ ಅಂದರೆ ಇಲ್ಲಿ ಏನೂ ಇಲ್ಲ, ಏನೂ ಕೊಟ್ಟಿಲ್ಲ ಸ್ನೇಹಿತರೆ. ಈಗ ಇದನ್ನೇ ತೊಗೊಳೋಣ ಅಂತ ಈಗ ಇಲ್ಲಿ ಒಂದು. ಓಕೆ, ನೆಕ್ಸ್ಟ್ ನೋಡಿರಿ, ಎರಡು ಎರಡಲೇ ನಾಲ್ಕು ಅಂದ್ರೆ ಎರಡು ಎರಡಲೇ ನಾಲ್ಕು ಆಗತ್ತೆ ರೀ. ಇಂಟು ಮೂರು ಇಂಟು ಐದು ಇಂಟು ಏಳು. ಓಕೆ, ನೆಕ್ಸ್ಟ್ ಇದನ್ನು ಇಂಟು ಮಾಡಿದಾಗ ಏನಾಗುತ್ತೆ ರೀ, ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಐದಲೇ ಅರವತ್ತು, ಅರವತ್ತೇಳೆ ನಾಲ್ಕುನೂರ ಇಪ್ಪತ್ತು ಆಗತ್ತೆ ರೀ. ಓಕೆ, ಇದರ ಮಸ ಎಷ್ಟಂದ್ರೆ H C F H C F ಇದರ ಮಸ ಎಷ್ಟಾಗತ್ತೆ ರೀ, ನಾಲ್ಕುನೂರ ಇಪ್ಪತ್ತು ಆಗುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು, ನಾಲ್ಕುನೂರ ಇಪ್ಪತ್ತು. ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ ಸ್ನೇಹಿತರೆ, ಇದು ನಾಲ್ಕುನೂರ ಇಪ್ಪತ್ತು. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ನೆಕ್ಸ್ಟ್ ಏಳನೇ ಕ್ವಶನ್ ಕೇಳಿದಾರೆ ನೋಡ್ರಿ ಇಲ್ಲಿ. Find the H C F of H C F of two by three, four by nine, eight by fifteen, ten by twenty one. ಇದರ ಮಸ ಏನು ಅಂತ ಕೇಳ್ತಾನೆ ಸ್ನೇಹಿತರೆ ಅವ. ಎಚ್ ಸಿ ಎಫ್ ಅಂದ್ರೆ ಮಸ ರೀ, ಎರಡು ಬೈ ಮೂರು, ನಾಲ್ಕು ಬೈ ಒಂಬತ್ತು, ಎಂಟು ಬೈ ಹದಿನೈದು, ಹತ್ತು ಬೈ ಇಪ್ಪತ್ತ ಒಂದು. ಇದರ ಮಸ ಏನು ಅಂತ ಕೇಳ್ತಾನೆ. ಓಕೆ, ಅವ ಏನಾದರೂ ಮಸ ಕೇಳಿದ್ನಂದ್ರೆ ಮಸ ಕೇಳಿದ್ನ ಅಂತಂದ್ರೆ ಏನು ಮಾಡ್ಬೇಕಂತಂದ್ರೆ ಮೇಲ್ಗಡೆ ಸಂಖ್ಯೆ ಇರೋದು ಮಸ ಮಾಡ್ಬೇಕ್ರಿ, ಕೆಳಗಡೆ ಸಂಖ್ಯೆ ಇರೋದು ಲಸ ಮಾಡ್ಬೇಕು. ಓಕೆ, ಅವ ಏನಾದ್ರು ಲಸ ಕೇಳಿದಂದ್ರೆ ಮೇಲ್ಗಡೆ ಸಂಖ್ಯೆ ಇರೋದು ಲಸ ಮಾಡ್ಬೇಕು, ಕೆಳಗಡೆ ಸಂಖ್ಯೆ ಇರೋದು ಮಸ ಮಾಡ್ಬೇಕು. ಓಕೆ, ಅವ ಕೇಳಿದ್ದೀಗ ಮಸ ಕೇಳಿದನ್ರಿ, ಮಸ ಕೇಳಿದ್ನಂತಂದ್ರೆ ಮೇಲ್ಗಡೆ ಮಸ ಮಾಡ್ಬೇಕ್ರಿ, ಕೆಳಗಡೆ ಇದ್ದದ್ದು ಲಸ ಮಾಡ್ಬೇಕು. ಓಕೆ, ಮೇಲ್ಗಡೆ ಮೇಲ್ಗಡೆ ಮಸ ಎಷ್ಟಾಗುತ್ತೆ ನೋಡ್ರಿ, ಎರಡು ನಾಲ್ಕು ಎಂಟು ಹತ್ತರ ಮಸ ಎಷ್ಟಾಗುತ್ತೆ ರೀ, ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು, ಎರಡು ನಾಲ್ಕಲೇ ಎಂಟು, ಎರಡು ಐದು ಹತ್ತು. ಒಂದು ಬಂತಂದ್ರೆ ಅಷ್ಟೇ ಬಿಟ್ಟು ಬಿಡೋಕೆ ಸ್ನೇಹಿತರೆ, ಮುಂದಿನ ಮಾಡೋ ಮಾಡುವಂಥದ್ದಿಲ್ಲ, ಮಾಡುವಂಥದ್ದು ಇರಲ್ಲ ಸ್ನೇಹಿತರೆ. ಓಕೆ, ಇದರ ಮಸ ಎಷ್ಟು ಬರ್ತರೆ, ಎರಡು ಬಂತ್ರಿ ಈಗ. ಓಕೆ, ಮೇಲ್ಗಡೆ ಎರಡು ಬರ್ತರೆ, ಕೆಳಗಡೆ ಎಷ್ಟು ಬರುತ್ತೆ ನೋಡ್ರಿ, ಮೂರು ಒಂಬತ್ತು ಹದಿನೈದು ಇಪ್ಪತ್ತೊಂದು. ಓಕೆ, ಮೂರು ಅಂದಲೇ ಮೂರು, ಮೂರು ಮೂರಲೇ ಒಂಬತ್ತು, ಮೂರು ಐದಲೇ ಹದಿನೈದು, ಮೂರು ಏಳೆ ಇಪ್ಪತ್ತೊಂದು. ನೆಕ್ಸ್ಟ್ ಮೂರಲೇ ರೀ ಒಂದು ಐದು ಏಳು. ನೆಕ್ಸ್ಟ್ ಐದರಲ್ಲೇ ಸ್ನೇಹಿತರೆ ಒಂದು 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 ಏಳು. ನೆಕ್ಸ್ಟ್ ಏಳರಲ್ಲೇ ರೀ ಒಂದು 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 ಒಂದು. ಓಕೆ, ಈಗ ನೋಡಿರಿ ಮೂರು ಮೂರಲೇ ಒಂಬತ್ತು, ಒಂಬತ್ತೈದು ನಲವತ್ತೈದು, ನಲವತ್ತೈದು ಏಳು ಎಷ್ಟಾಗತ್ತೆ ರೀ ಈಗ? ಇಲ್ಲಿ ನೋಡ್ರಿ ನಲವತ್ತೈದು ಏಳೆ, ಏಳು ಐದಲೇ ಮೂವತ್ತೈದು, ಏಳು ನಾಲ್ಕಲೇ ಇಪ್ಪತ್ತೆಂಟು, ಮೂರು ಮೂವತ್ತೊಂದು, ಮೂರುನೂರ ಹದಿನೈದು ಆಗುತ್ತೆ ರೀ. ಓಕೆ, ಎಷ್ಟು ಬರ್ತರಿ ಇದು? ಮುನ್ನೂರ ಹದಿನೈದು ಆಗುತ್ತೆ ರೀ. ಓಕೆ, ಎರಡು ಬೈ ಮುನ್ನೂರ ಹದಿನೈದು ಆನ್ಸರ್ ಸ್ನೇಹಿತರೆ. ಇದಕ್ಕೆ ಎರಡು ಬೈ ಮುನ್ನೂರ ಹದಿನೈದು ಕೊಟ್ಟಿದ್ದಾರೆ ನೋಡ್ರಿ. ಸರಿಯಾದ answer option D correct answer ಸ್ನೇಹಿತರೆ. ಅದಕ್ಕೆ ಎರಡು ಬೈ ಮುನ್ನೂರ ಹದಿನೈದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ನೆಕ್ಸ್ಟ್ ಎಂಟನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಈಗ. ಓಕೆ, ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಎಂಟನೇ ಕ್ವಶನ್ ನೋಡ್ರಿ ಸ್ನೇಹಿತರೆ ಈಗ. ವಿವಿಧ ಉದ್ದದ ಅಲ್ಯೂಮಿನಿಯಂ ರಾಡ್ನ ಮೂರು ತುಂಡುಗಳು ಕ್ರಮವಾಗಿ ನಲವತ್ತ್ನಾಲ್ಕು ಸೆಂಟಿಮೀಟರ್, ಇಪ್ಪತ್ತೆರಡು ಸೆಂಟಿಮೀಟರ್, ಐವತ್ತೈದು ಸೆಂಟಿಮೀಟರ್ ಒಂದು ಹುಡುಗನಿಗೆ ನೀಡಲಾಗುತ್ತದೆ. ಯಾವುದೇ ಅಲ್ಯೂಮಿನಿಯಂ ತ್ಯಾಜ್ಯ ಉಳಿದಂತೆ ಅದೇ ಉದ್ದದ ರಾಡ್ಗಳಾಗಿ ಕತ್ತರಿಸಬೇಕು ಅಂತ ರಾಡ್ನ ಗರಿಷ್ಠ ಉದ್ದ ಸೆಂಟಿಮೀಟರ್ನಲ್ಲಿ ಹೀಗಿರ್ತದೆ ಅಂತೇಳಿ. ಓಕೆ, ಗರಿಷ್ಠ ಅಂತಂದ್ರೆ ಏನು ಮಾಡ್ಬೇಕು ರೀ? ಮಸ ಮಾಡ್ಬೇಕು. ಓಕೆ, ಕನಿಷ್ಠ ಅಂದ್ರೆ ಲಸ ಮಾಡ್ಬೇಕು ರೀ, ಗರಿಷ್ಠ ಅಂದ್ರೆ ಮಸ ಮಾಡ್ಬೇಕು. ಅವ ಏನು ಕೊಟ್ಟಿದ್ದಾನೆ ರೀ? ನಲವತ್ತ್ನಾಲ್ಕು, ಇಪ್ಪತ್ತೆರಡು ಮತ್ತು ಐವತ್ತ ಐದರ ಮಸ ಮಾಡ್ಬೇಕು ನಾವು ಅಷ್ಟೇ ಸ್ನೇಹಿತರೆ ಈಗ. ಓಕೆ, ನೆಕ್ಸ್ಟ್ ನೋಡ್ರಿ, ಹನ್ನೊಂದರಲ್ಲೇ ಬಾಕು ಹೋಗುತ್ತೆ ಇದು. ಹನ್ನೊಂದು ನಾಲ್ಕಲೆ ನಲ್ವತ್ನಾಲ್ಕು, ಹನ್ನೊಂದು ಎರಡಲೆ ಇಪ್ಪತ್ತೆರಡು, ಹನ್ನೊಂದು ಐದಲೆ ಐವತ್ತೈದು. ಓಕೆ, ನೆಕ್ಸ್ಟ್ ಮೂರು ಒಂದೇ ಮಗಿಲೆ ಬಾಕ್ ಹೋಗಲ್ಲ ಸ್ನೇಹಿತರೆ, ಇಷ್ಟೇ ಬಿಟ್ಬಿಡ್ರಿ. ಈಗ ಎಷ್ಟು ಬತ್ರಿ ಆನ್ಸರ? ಹನ್ನೊಂದು ಬಂತು ಸ್ನೇಹಿತರೆ. ಓಕೆ, ಅಂತ ರಾಡ್ನ ಗರಿಷ್ಠ ಉದ್ದ ಸೆಂಟಿಮೀಟ್ರಲ್ಲಿ ಎಷ್ಟಂದ್ರೆ ಹನ್ನೊಂದು ಸೆಂಟಿಮೀಟರ್. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ ಸಿ ಹನ್ನೊಂದು ಸೆಂಟಿಮೀಟರ್ ಸ್ನೇಹಿತರೆ. ಓಕೆ, ಆಪ್ಷನ್ ಸಿ ಹನ್ನೊಂದು ಸೆಂಟಿಮೀಟರ್, ಹನ್ನೊಂದು ಸೆಂಟಿಮೀಟರ್. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಸ್ನೇಹಿತರೆ ಈಗ. ನೆಕ್ಸ್ಟ್ ಕ್ವಶನ್ ಯಾಕೆ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಏಳು ಮೀಟರ್, ಮೂರು ಮೀಟರ್ ಎಂಬತ್ತೈದು ಸೆಂಟಿಮೀಟರ್ ಮತ್ತು ಹನ್ನೆರಡು ಮೀಟರ್ ತೊಂಬತ್ತೈದು ಸೆಂಟಿಮೀಟರ್ ಉದ್ದಗಳನ್ನು ನಿಖರವಾಗಿ ಅಳೆಯಲು ಅಳೆಯಲು ಬಳಸಬಹುದಾದ ಗರಿಷ್ಠ ಸಂಭವನೀಯ ಉದ್ದ ಅಂತ ಕೇಳ್ತಾನೆ. ಓಕೆ, ಗರಿಷ್ಠ ಅಂದ್ರೆ ಅಂತ ಗರಿಷ್ಠ ಅಂದರೆ ಏನು ಮಾಡ್ಬೇಕಂತ ಹೇಳಿದ್ರೆ ಮಸವನ್ನು ಮಾಡ್ಬೇಕು. ಓಕೆ, ಫಸ್ಟಿಗೆ ಎಷ್ಟು ಕೊಟ್ಟಾನ್ರಿ? ಏಳು ಮೀಟರ್, ನೆಕ್ಸ್ಟ್ ಮೂರು ಮೀಟರ್ ಎಂಬತ್ತೈದು ಸೆಂಟಿಮೀಟರ್, ಹನ್ನೆರಡು ಮೀಟರ್ ತೊಂಬತ್ತೈದು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾನೆ ರೀ. ಓಕೆ, ಇಲ್ಲಿ ನೋಡಿ, ಫಸ್ಟ್ ಸೆಂಟಿಮೀ ಆಪ್ಷನ್ಸಲ್ಲಿ ಏನು ಕೊಟ್ಟಿದ್ದಾನೆ ನೋಡಿರಿ, ಅಷ್ಟು ಸೆಂಟಿಮೀಟ್ರಲ್ಲಿ ಕೊಟ್ಟಿದ್ದಾನೆ ರೀ. ನಾವು ಸೆಂಟಿಮೀಟ್ರಲ್ಲಿ ಮಾಡ್ಕೋಣ. ಓಕೆ, ಏಳು ಮೀಟ್ರ್ ಅಂದ್ರೆ ಏಳ್ನೂರು ಸೆಂಟಿಮೀಟ್ರ್ ಆಗುತ್ತೆ ರೀ ಇದು. ನೆಕ್ಸ್ಟ್ ಮೂರು ಮೀಟ್ರ್ ಎಂಬತ್ತೈದು ಸೆಂಟಿಮೀಟ್ರ್ ಅಂದ್ರೆ ಮುನ್ನೂರ ಎಂಬತ್ತೈದು ಸೆಂಟಿಮೀಟ್ರ್ ಆಗುತ್ತೆ ರೀ. ನೆಕ್ಸ್ಟ್ ಹನ್ನೆರಡು ಮೀಟ್ರ್ ತೊಂಬತ್ತೈದು ಸೆಂಟಿಮೀಟ್ರ್ ಅಂದ್ರೆ ಒಂದು ಸಾವಿರದ ಎರಡುನೂರ ತೊಂಬತ್ತೈದು ಸೆಂಟಿಮೀಟ್ರ್ ಆಗುತ್ತೆ ರೀ. ಓಕೆ, ಇದರ ಗರಿಷ್ಠ ಅಂತಂದ್ರೆ ಮೋಸ ಮಾಡ್ಬೇಕು ರೀ. ಈಗ ಏಳ್ನೂರು, ಮೂರುನೂರ ಎಂಬತ್ತೈದು, ಒಂದು ಸಾವಿರದ ಎರಡುನೂರ ತೊಂಬತ್ತ ಐದು. ಓಕೆ, ನೆಕ್ಸ್ಟ್ ಐದರಲ್ಲೇ ಕಟ್ತಾ ಹೊಡೋಣ ಸ್ನೇಹಿತರೆ. ಈಗ ಐದು ಐದು ಒಂದಲೇ ಐದು, ಎರಡು ಉಳಿತ್ರಿ ಇಪ್ಪತ್ತೈದು, ಐದು ನಾಲ್ಕಲೇ ಇಪ್ಪತ್ತು, ಸೊನ್ನೆ. ನೆಕ್ಸ್ಟ್ ಐದು ಏಳೆ ಮೂವತ್ತೈದು, ಮೂರು ಉಳಿತ್ರಿ ಮೂವತ್ತೈದು ಆಯಿತು, ಐದು ಏಳೆ ಮೂವತ್ತೈದು. ಓಕೆ, ನೆಕ್ಸ್ಟ್ ಐದು ಎರಡೇ ಹತ್ತು ರೀ, ಇಪ್ಪತ್ತೊಂಬತ್ತೈದು, ಐದು ಐದಲೇ ಇಪ್ಪತ್ತೈದು, ಐದು ಒಂಬತ್ತೆ ನಲವತ್ತೈದು. ಮತ್ತು ಎಷ್ಟರಲ್ಲೇ ಭಾಗ ಹೋಗುತ್ತೆ ನೋಡಿರಿ ಸ್ನೇಹಿತರೆ ಇದು. ನೆಕ್ಸ್ಟ್ ಏಳರಲ್ಲೇ ಭಾಗ ಹೋಗುತ್ತೆ ನೋಡಿರಿ ಇದು.
ಏಳರಲ್ಲೇ ಭಾಗ ಹೋಗುತ್ತೆ ನೋಡಿ ಸ್ನೇಹಿತರೆ. ಏಳು ಎರಡಲೇ ಹದಿನಾಲ್ಕು, ಮುನ್ನೂರು ಸೊನ್ನೆ ರೀ. ಏಳು ಹನ್ನೊಂದಲೇ ಎಪ್ಪತ್ತೇಳು ರೀ. ಏಳು ಮೂರಲೇ ಇಪ್ಪತ್ತೊಂದು, ನಾಲ್ಕು ಉಳಿದ್ರಿ ನಲ್ವತ್ತೊಂಬತ್ತು ಐತೆ. ಏಳು ಏಳೇ ನಲ್ವತ್ತೊಂಬತ್ತು. ನೆಕ್ಸ್ಟ್ ರೀ ಹನ್ನೊಂದು ಅವಿಭಾಜ್ಯ ಸಂಖ್ಯೆ ರೀ. ಮೂವತ್ತೇಳು ಅನ್ನೋದು ಅವಿಭಾಜ್ಯ ಸಂಖ್ಯೆ ಅಂದ್ರೆ ನೆಕ್ಸ್ಟ್ ಯಾವ ಮಗಿನೂ ಭಾಗ ಹೋಗಲ್ಲ ಸ್ನೇಹಿತರೆ. ಭಾಗ ಹೋಗಲ್ಲ ಅಂದರೆ ಇವೆರಡನ್ನು ಇಂಟು ಮಾಡಿರಿ. ಈಗ ಏಳು ಐದಲೇ ಮೂವತ್ತೈದು ಆಗುತ್ತೆ ರೀ. ಓಕೆ, ಮೂವತ್ತೈದು ಸೆಂಟಿಮೀಟ್ರ್. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ ಸರಿಯಾದ ಆನ್ಸರ್ ಮೂವತ್ತೈದು centimetre. Option A correct answer. ಮೂವತ್ತೈದು ಸೆಂಟಿಮೀಟರ್ ಆಗುತ್ತೆ ಸ್ನೇಹಿತರೆ. ಓಕೆ, ಆಪ್ಷನ್ ಎ ಮೂವತ್ತೈದು ಸೆಂಟಿಮೀಟರ್. ಓಕೆ, ನೆಕ್ಸ್ಟ್ ಹತ್ತನೇ ಕ್ವಶನ್ ಸ್ನೇಹಿತರೆ ಈಗ. ಓಕೆ, ನೆಕ್ಸ್ಟ್ ಹತ್ತನೇ ಕ್ವಶನ್ ಕೇಳಿದಾರೆ ನೋಡ್ರಿ ಇಲ್ಲಿ. H C what is the H C F of eighty one, ninety one, one zero one and one one one? Okay, ಈ ಥರ ಮಸ ಕೇಳ್ತಾನೆ ರೀ ಅವ. ಎಂಬತ್ತೊಂದು, ತೊಂಬತ್ತೊಂದು, ನೂರ ಒಂದು, ಒಂದುನೂರ ಹನ್ನೊಂದರ ಮಸ ಕೇಳ್ತಾನೆ ರೀ. ಓಕೆ, ಮಸ ಕೇಳಿದಂದ್ರೆ ಮೂರು ಒಂದೇ ಮಗಿಲೇ ಭಾಗ ಹೋಗ್ಬೇಕು ರೀ. ಮೂರು ಒಂದೇ ಮಗಿಲೆ ಯಾವ ಮಗಿಲೆ ಭಾಗ ಹೋಗ್ತಾವ ಅಂತಂದ್ರೆ ನೋಡ್ರಿ, ಇದು ಒಂಬತ್ತರ ಮಗಿಲೆ ಹೋಗುತ್ತೆ ರೀ. ಮೂರು ಒಂದೇ ಮಗಿಲೆ ಭಾಗ ಹೋಗಲ್ಲ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ರಿ, ಇದು ಹದಿಮೂರು ಏಳೆ ತೊಂಬತ್ತೊಂದು, ಇದು ಒಂದು ಮಗ್ಗಿಲೆ ಹೋಗುತ್ತೆ ರೀ. ಇದು ಅವಿಭಾಜ್ಯ ಸಂಖ್ಯೆ ಆಗುತ್ತೆ ರೀ. ಇದು ಮೂವತ್ತೇಳು ಮೂರಲೆ ನೂರ ಹನ್ನೊಂದು ಆಗುತ್ತೆ ರೀ. ಇದು ಭಾಗ ಹೋಗಲ್ಲ ರೀ. ಇದು ಹದಿಮೂರು ಏಳೆ ತೊಂಬತ್ತೊಂದು, ಇದು ಒಂಬತ್ತೊಂಬತ್ತಲೆ ಎಂಬತ್ತೊಂದು ಅಂದ್ರೆ ಇವು ಮೂರು ಒಂದೇ ಮಗಿಲೆ ಭಾಗ ಹೋಗಲ್ಲ ಸ್ನೇಹಿತರೆ. ಓಕೆ, ಭಾಗ ಹೋಗಲ್ಲ ಅಂದ್ರೆ ಮಸ ಒಂದು ಆಗಿರ್ತಾರೆ. Okay, option C correct answer ಸ್ನೇಹಿತರೆ. ಇದು ಆಪ್ಷನ್ ಸಿ ಒಂದು ಆಗುತ್ತೆ ರೀ. ಓಕೆ, ಇದು R R B N T P ಸಿಯಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ ಸ್ನೇಹಿತರೆ, ಇಷ್ಟು ಕ್ವಶನ್ನ ತೊಗೊಂಡಿದ್ದೇನೆ ರೀ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿರಿ, ಬಾಜು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಇಷ್ಟೊತ್ತು ಮಾಡಿದ್ದನ್ನು ನಿಮಗೆ ಪಿ ಡಿ ಎಫ್ ಬೇಕಂದರೆ ನನ್ನ Success Tube ಅಂತ ನನ್ನ ಟೆಲಿಗ್ರಾಮ್ ಚಾನಲ್ ಇದೆ ಸ್ನೇಹಿತರೆ, ಅಲ್ಲಿ ಇದ್ರ ಪಿ ಡಿ ಎಫ್ ಎಲ್ಲ ಹಾಕಿರ್ತೀನಿ ರೀ, ನೀವು ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ಓಕೆ, thank you ಸ್ನೇಹಿತರೆ, thank you, thank you so much, ಧನ್ಯವಾದಗಳು.